ಸ್ನೇಹಿತರೆ, ಇದು ವಿಶೇಷ ಸಂದರ್ಶನ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳಗಾವಿ ಕಾಯಂ ಜನತಾ ನ್ಯಾಯಾಲಯದ ಅಂದರೆ ಪರ್ಮನೆಂಟ್ ಲೋಕ್ ಅದಾಲತ್ ಮತ್ತು ಬಾಗಲಕೋಟೆ ಜಿಲ್ಲೆಗಳ ವ್ಯಾಪ್ತಿಯನ್ನು ಒಳಗೊಂಡ ಸದರಿ ಪೀಠದ ಅಧ್ಯಕ್ಷರಾಗಿ ಕಾರ್ಯನಿರತ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀ ಪಲ್ಲೇದ್ ರವೀಂದ್ರ ಜಡಿಯಪ್ಪ ಅವರು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸರ್, ಈಗ ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡಿದ್ವಿ, ಬೆಳಗಾವಿ ಬಗ್ಗೆ ಮಾತನಾಡೋಣ. ಕಾಯಂ ಜನತಾ ನ್ಯಾಯಾಲಯ ಬೆಳಗಾವಿ ಪಾತ್ರವೇನು, ಅದ್ರ ಬಗ್ಗೆ ಸ್ವಲ್ಪ.
ಕಾಯಂ ಜನತಾ ನ್ಯಾಯಾಲಯ ಬೆಳಗಾವಿ ತಮಗೆ ಈ ಮುಂಚೆನೇ ಹೇಳಿದ ಹಾಗೆ ಎರಡು ಜಿಲ್ಲೆಗಳ ಮೇಲೆ ಅಧಿಕಾರ ವ್ಯಾಪ್ತಿ ಹೊಂದಿರ್ತೇವೆ.
ಹ್ಞೂ ಹ್ಞೂ
ಇಲ್ಲಿ ಸಾರ್ವಜನಿಕ ಉಪಯುಕ್ತ ಸೇವೆಗಳಂತ ಏನು ನಾವು ಇದುವರೆಗೆ ತಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ, ತಿಳಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಪ್ರಕರಣಗಳನ್ನು ತೆಗೆದುಕೊಂಡು ಬಂದಾಗ ಯಾರೂ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಗಲಿಬಿಲಿಗೆ ಒಳಗಾಗಬೇಡಿ. ಏನಂತ ಹೇಳಿದ್ರೆ, ಏನಿದು ಪ್ರತಿ 3 ತಿಂಗಳಿಗೊಮ್ಮೆ ರಾಷ್ಟ್ರೀಯ ಲೋಕ ಅದಾಲತ್ ಅಂತ ನಡೆಸ್ತಾರೆ, ಜನತಾ ನ್ಯಾಯಾಲಯ ಅಂತ ನಡೆಸ್ತಾರೆ, ಮತ್ತು ಇದೇನು ಕಾಯಂ ಜನತಾ ನ್ಯಾಯಾಲಯ ಅಂತ ತಾವು ಅನ್ಕೋಬೋದು.
ಹ್ಞೂ ಹೌದು
ತಮ್ಮ ಗಮನಕ್ಕಿರಲಿ, ಜನತಾ ನ್ಯಾಯಾಲಯ ಅನ್ನೋದು ಜನರಿಗೋಸ್ಕರ ಇರ್ತಕ್ಕಂಥ ನ್ಯಾಯಾಲಯ. ಅಲ್ಲಿ ಪ್ರಕರಣವನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವಕ್ಕಿಂತ ಮೊದಲೇ ಬಂದು ತಮ್ಮ ಒಂದು ಕುಂದುಕೊರತೆ ಸಮಸ್ಯೆಗಳನ್ನು ಸಲ್ಲಿಸಿದಾಗ ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮೆಂಬರ್ ಸೆಕ್ರೆಟರಿ ಅಂತ ಏನಿದ್ದಾರೆ, ಏನೋ ಕಾರ್ಯದರ್ಶಿಗಳು, ಅದನ್ನು ನೋಡಿಕೊಂಡು ಉಭಯ ಪಕ್ಷಗಳನ್ನು ಕರೆಸಿ ಬಗೆಹರಿಸ್ತಾರೆ. ಆ ಸಮಸ್ಯೆ ಇತ್ಯರ್ಥಗೊಂಡ್ರೆ ಅಲ್ಲಿ ಮುಗಿದೋಯ್ತು. ಆ ಸಮಸ್ಯೆ ಇತ್ಯರ್ಥಗೊಳ್ಳದೆ ಹೋದರೆ, ಬಗೆಹರಿದೇ ಇದ್ದರೆ ಅವರು ಬೇರೆ ಬೇರೆ ಕೋರ್ಟ್ಗಳಿಗೆ ಹೋಗಿ ಅರ್ಜಿ ಹಾಕ್ಕೊಳ್ತಾರೆ.
ಹೌದು.
ಆದರೆ ಖಾಯಂ ಜನತಾ ನ್ಯಾಯಾಲಯದಲ್ಲಿ ವಿಶೇಷ ಏನಂತ ಹೇಳಿದ್ರೆ, ನಾವು ಕೂಡ ನಿಮ್ಮನ್ನು ನಮ್ಮ ಹತ್ರ ಬಂದಾಗ ನಿಮ್ಮ ಅರ್ಜಿನ ಪರಿಶೀಲಿಸಿ ಉಭಯ ಪಕ್ಷಗಾರನ್ನು ಕರೆಸಿ ಕೂತ್ಕೊಂಡು ಮಾತಾಡಿ ವಿನ್ ವಿನ್ ಸಿಚುವೇಶನ್ ಕ್ರಿಯೇಟ್ ಮಾಡ್ತೀವಿ, ರಾಜಿ ಸಂಧಾನದ ಮೂಲಕ ಬಗೆಹರಿಸ್ತೇವೆ.
ಅಫ್ಕೋರ್ಸ್, ಹೌದು.
ಒಂದು ವೇಳೆ ಬಗೆಹರಿಯದೆ ಹೋದರೆ ನಿಮ್ಮಲ್ಲಿರುವ ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ನಾವು ನಿಮ್ಮ ಸಾಕ್ಷಿ ವಿಚಾರಣೆ ಮಾಡಿ ಕಾನೂನಿನ ಪ್ರಕಾರ ನ್ಯಾಯೋಚಿತವಾಗಿ ತೀರ್ಮಾನವನ್ನು ಸಹ ನೀಡುತ್ತೇವೆ. ಈ ನಿಟ್ಟಿನಲ್ಲಿ ನಮ್ಮ ಬೆಳಗಾವಿಯ ಖಾಯಂ ಜನತಾ ನ್ಯಾಯಾಲಯ ಪ್ರತಿ ದಿವಸ ಕಾರ್ಯಾಚರಣೆ ಮಾಡ್ತಾ ಇರ್ತದೆ. ಇದರಲ್ಲಿ ನಾವು 3 ಜನ ಕುತ್ಕೊಂಡಿರ್ತೇವೆ. ಸಾಕಷ್ಟು ಪ್ರಕರಣದ ಸಂಖ್ಯೆಗಳನ್ನು ಹಾಕಿದ್ದಾರೆ. ಆಮೇಲೆ ಸ್ವತಂತ್ರ ಮತ್ತು ನಿಷ್ಪಕ್ಷವಾದ ಮುಖೇತನ, ಅಂದರೆ ತಮ್ಮ ಜೊತೆಗೆ ಪಾರದರ್ಶಕವಾಗಿ ನಿಮ್ಮ ಪರಿಹಾರಕ್ಕೆ ಈ ರೀತಿ ದಾರಿ ಇದೆ, ನೀವು ಕೇಳುವ ಹಣಕ್ಕೆ ಇಷ್ಟನ್ನು ತಗೊಂಡ್ರೆ ನಿಮ್ಗೆ ಸೂಕ್ತವಾಗಿರುತ್ತದೆ ಅಂತ ಇಬ್ಬರು ಪಕ್ಷಗಾರರಿಗೆ ತಿಳಿಸಿದಾಗ ಅವರು ಒಪ್ಪಿಕೊಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಒಪ್ಪಿಕೊಳ್ಳುವಂಥ ಸಂದರ್ಭವನ್ನು ನಾವು ತಿಳಿಸಿ ಹೇಳ್ತೇವೆ ಕಾನೂನು ಏನು ಅಂತ. ಒಪ್ಕೊಂಡ ನಂತರ ಅಂಥ ಒಂದು ಸಮಸ್ಯೆಗಳನ್ನು ಬಗೆಹರಿಸಿ ಜನತಾ ನ್ಯಾಯಾಲಯ ಅವರಲ್ಲಿ ಒಂದು ಸೌಹಾರ್ದಯುತವಾದಂಥ ಸಂಬಂಧ ಮುಂದುವರಿಲಿ ಅನ್ನೋ ವಿಚಾರವಾಗಿ ನಾವು ಇದ್ರ ಮೂಲಕ ಪ್ರಯತ್ನ ಪಡ್ತಾ ಇದ್ದೀವಿ.
ಖಂಡಿತ ಸರ್. ಸರ್, ಅಂಶಗಳ ಬಗ್ಗೆ ಸ್ವಲ್ಪ ತಿಳಿಸಿ.
ನಮ್ಮ ಖಾಯಂ ಜನತಾ ನ್ಯಾಯಾಲಯ ಬೆಳಗಾವಿಯಲ್ಲಿ ನಾನು ಜಿಲ್ಲಾ ನ್ಯಾಯಾಧೀಶ ಅಧ್ಯಕ್ಷರಂತ, ಆಮೇಲೆ ಇಬ್ಬರು ಸದಸ್ಯರಂತ ಈ ಸ್ವಗತದಲ್ಲೇ ತಮಗೆ ಹೇಳಿದ ಹಾಗೆ ಕೆಲಸ ನಿರ್ವಹಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ನಿಮ್ಮ ಸಮಸ್ಯೆಗಳನ್ನು ಸಾರ್ವಜನಿಕ ಉಪಯುಕ್ತ ಸೇವೆಗಳ ಇಂದ ಉಂಟಾದ ಸಮಸ್ಯೆಗಳನ್ನ ತಗೊಂಡು ಅರ್ಜಿ ಮುಖಾಂತರ ನಮ್ಮಲ್ಲಿ ಬಂದಾಗ ನಾವು ನಿಮ್ಮಲ್ಲೇ ಈ ಒಂದು ಪ್ರಮುಖವಾದ ಅಂಶ ಏನು ಅಂತ ಹೇಳಿದ್ರೆ, ಯಾವುದೇ ನ್ಯಾಯಾಲಯದ ಅಂದರೆ ಶುಲ್ಕ ಪಾವತಿಸುವ ಹಾಗಿಲ್ಲ, ಫ್ರೀ.
ಎಸ್.
ಇಲ್ಲಿ ಬಂದು ಉಚಿತವಾಗಿ ನೀವು ಅರ್ಜಿ ಸಲ್ಲಿಸ್ಬೋದಾಗಿದೆ. ಆ ನಂತರ ನೀವು ಒಂದು ಸಾರಿ ಅರ್ಜಿ ಸಲ್ಲಿಸಿದ ನಂತರ ನಮ್ಮ ಹತ್ರ ಬೇರೆ ನ್ಯಾಯಾಲಯಗಳಿಗೆ ಅದೇ ಸಮಸ್ಯೆಯ ಮೇಲೆ ಅಥವಾ ಅದೇ ಒಂದು ತೊಂದರೆಯನ್ನು ಹೇಳಿಕೊಂಡು ಬೇರೆ ಪ್ರಕರಣ ಹಾಕುವಂತಿಲ್ಲ.
ಹ್ಞೂ ಹ್ಞೂ
ಆ ನಂತರ ಇಲ್ಲಿ ನಮ್ಮ ಮುಂದೆ ಬಂದಂಥ ನಿಮ್ಮ ಸಮಸ್ಯೆನ ನಾವು ಕೂಲಂಕಷವಾಗಿ ಪರಿಶೀಲಿಸಿ ಎದುರುದಾರನ್ನ ಕರೆಸಿ ಅವರಿಗೆ ಒಂದು ತಕರಾರುಗಳೇನಿದ್ರೆ ಸಲ್ಲಿಸೋಕೆ ಅವಕಾಶ ಕೊಟ್ಟು, ಆ ನಂತರ ಕೂಡ ಅದರಲ್ಲಿರುವ ರಾಜಿ ಯೋಗ್ಯ ಅಂಶಗಳ ಬಗ್ಗೆ ಕುರಿತು ಚರ್ಚೆ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ತೇವೆ. ಇದರಲ್ಲಿ ಈ ಪ್ರಕರಣ ಮುಂದುವರಿಸೋದ್ರಲ್ಲಿ ಅರ್ಥ ಇಲ್ಲ, ನೀವು ಕೊಡಬೇಕಾಗ್ತದೆ, ಅವ್ರು ಕೊಟ್ಟ ಮೇಲೆ ನೀವು ಇಷ್ಟಕ್ಕೆ ಯೋಗ್ಯ ಇದೆ, ನೀವು ತೊಗೊಳ್ಬೇಕಾಗ್ತದೆ ಅಂತ ಇವ್ರಿಗೂ ಅರ್ಜಿದಾರರಿಗೂ ಹೇಳ್ತೇವೆ. ಒಂದು ವೇಳೆ ಅವರಲ್ಲಿ ಸಂಧಾನ ಏರ್ಪಡದಿದ್ದರೆ ಪ್ರಕರಣ ನಾನು ಎಡ್ಸ್ಕೊಂಡು ಹೋಗಿ ಅದ್ರ ಮೂಲಕ ನಾವೇನು ಮಾಡ್ತೇವೆ, ಅವರವರ ಏನು ಸಾಕ್ಷಿಗಳನ್ನು ದಾಖಲಿಸ್ಕೊಂಡು ಅವರು ಕೊಟ್ಟಂಥ ದಾಖಲೆಗಳ ಆಧಾರ ಮೇಲಿಂದ ನಾವೇನು ಮಾಡ್ತೇವೆ, ತೀರ್ಪನ್ನು ಕೊಡ್ತೇವೆ.
ಹ್ಞೂ
ಒಂದು ಸಾರಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ, ಆಮೇಲೆ ಅವರಿಗೆ ವಕೀಲರನ್ನ ನೇಮಿಸ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಉಚಿತವಾಗಿ ಏನು ಕಾನೂನು ಸೇವೆಯನ್ನು ನೀಡುವಂಥ ವಕೀಲರಿರ್ತಾರೆ, ಅದನ್ನು ಆ ನಿಟ್ಟಿನಲ್ಲಿ ಅವರೆಲ್ಲ ಸಲಹೆಯನ್ನು ಅವರಿಗೆ ಒದಗಿಸಿ ಅವ್ರ ಮೂಲಕ ಸಹ ಅವರು ಅವ್ರ ಪ್ರಕರಣನ ಮಂಡಿಸೋಕ್ಕೆ ಅವಕಾಶ ಮಾಡಿಕೊಡ್ತೇವೆ.
ಹೌದು ಹೌದು. ಹಾಂ.
ಆ ಮೂಲಕ ಒಂದು ಪಾರದರ್ಶಕ ವ್ಯವಸ್ಥೆಯಲ್ಲಿ ನಾವೊಂದು ತೀರ್ಪನ್ನು ಕೊಡ್ತೇವೆ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವೇಣುಧ್ವನಿ, ಇದು 90.4 FM KLE ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ಇವತ್ತಿನ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅತಿಥಿ ಬೆಳಗಾವಿ ಕಾಯಂ ಜನತಾ ನ್ಯಾಯಾಲಯ ಅಂದ್ರೆ ಪರ್ಮನೆಂಟ್ ಲೋಕ್ ಅದಾಲತ್ ಮತ್ತು ಬಾಗಲಕೋಟೆ ಜಿಲ್ಲೆಗಳ ವ್ಯಾಪ್ತಿಯನ್ನು ಒಳಗೊಂಡ ಸದರಿ ಪೀಠದ ಅಧ್ಯಕ್ಷರಾಗಿ ಕಾರ್ಯನಿರತ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀ ಪಲ್ಲೇದ್ ರವೀಂದ್ರ ಜಡಿಯಪ್ಪ ಅವರು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸರ್, ರಾಜಿ ಸಂಧಾನ ವ್ಯವಹರಣೆಗಳು ಅದರ ಕುರಿತು ಸ್ವಲ್ಪ.
ತಮಗೆ ಇದರಲ್ಲಿ ವ್ಯಾಖ್ಯಾನ ಅಂತ ಹೇಳೋ ಬದಲು ಉದಾಹರಣೆಗಾಗಿ ಹೇಳೋದಾದರೆ, ಯಾವುದೇ ಒಬ್ಬ ಬ್ಯಾಂಕರ ಅಂದರೆ ಬ್ಯಾಂಕಿನ ಮ್ಯಾನೇಜರ್ ಬಂದು ನಮ್ಮ ಹತ್ರ ಪ್ರಕರಣ ಸಲ್ಲಿಸಿ ಈ ಎದುರುದಾರ ತನ್ನ ಮನೆತನದ ಕಷ್ಟಕ್ಕೆ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ವ್ಯವಹಾರಕ್ಕೆ ಮತ್ತು ತನ್ನ ಜಮೀನಿಗೆ ಸಂಬಂಧಪಟ್ಟಂತೆ ಸಾಲನ ತೆಗೆದುಕೊಂಡಾಗ, ಇತ್ತೀಚಿನ ದಿನಗಳಲ್ಲಿ ಕೋವಿಡ್-19 ನಂತರದ ದಿನಗಳನ್ನು ನೋಡಿದಾಗ ಬಹಳಷ್ಟು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಅನಾನುಕೂಲ ಆಗಿದೆ.
ಹೌದು ಸರ್. ಹೌದು ಸರ್.
ಅವರ ವ್ಯವಹಾರಗಳು ಮೊದಲಿನ ಥರ ನಡೀತಾ ಇಲ್ಲ. ಆಮೇಲೆ ಅವರಿಗೆ ಒಂದು ದಿನಕ್ಕೆ ಎರಡು ಹೊತ್ತಿನ ಊಟಕ್ಕೂ ಕಷ್ಟ ಅಂತ ಸಂದರ್ಭಗಳನ್ನು ನೋಡಿಕೊಂಡಾಗ ನಾವು 5 ಲಕ್ಷ ರೂಪಾಯಿ ಅವರಿಂದ ಬರಬೇಕಾಗಿದೆ ಅಂತ ಬ್ಯಾಂಕಿನವ್ರು ಹೇಳಿದಾಗ ನಾವು ಎರಡು ಪಕ್ಷಗಾರರನ್ನು ಕರ್ಕೊಂಡು ಕೂತ್ಕೊಂಡು ಮೂರು ಜನ ಸೇರಿ ಮಾತಾಡ್ತೀವಿ. ಅವರ ವಕೀಲರು ಸಹ ಬಂದಿರ್ತಾರೆ. ಇದರಲ್ಲಿ ನೀವು ಎಷ್ಟನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯ ಅಂತ ಅವ್ರು ಕೇಳಿದಾಗ, ಇಲ್ಲ ಸರ್, ಒಂದು 50,000 ನಾವು ಬೇಕಾದರೆ ಬಡ್ಡಿನ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವ್ರ ಕಷ್ಟ ಸುಖಗಳನ್ನು ನೋಡಿದಾಗ ಇನ್ನೊಂದು 50,000 ಕಡಿಮೆ ಆಗುತ್ತಾ ನೋಡಿ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ
ಹಾಗೆ ಅವರ ಮೇಲಾಧಿಕಾರಿಗಳ ಸಂಪರ್ಕ ಮಾಡ್ತೀವಿ. ನೋಡ್ರಿ, ಈ ರೀತಿ ಇದೆ, ಬಡವರು ಅನಾನುಕೂಲ ಆಗಿದೆ, ಅಟ್ಲೀಸ್ಟ್ ಸಂಪೂರ್ಣ ನೀವು ಬಡ್ಡಿ ಮನ್ನಾ ಮಾಡಿದರೆ ಅವರಿಗೆ ಅಸಲು ತುಂಬಕ್ಕೆ ನಾವು ಹೇಳ್ತೀವಿ ಅಂತ, ಸೆಟ್ಲ್ಮೆಂಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓ
ಆ ಸೆಟ್ಲ್ಮೆಂಟ್ ಕೂಡ ಮಾಡ್ತೀವಿ. ಅವಾಗ ಅವ್ರು ಹೇಳ್ತಾರೆ, ನೋಡಿ ಸರ್, ಕೊನೆಗೆ 3,50,000 ರೂಪಾಯಿ ಕಟ್ಸೋಕೆ ಹೇಳ್ಬಿಡಿ, 30 ದಿವಸ ಟೈಮ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವಾಗ ನಾವು ಹೇಳ್ತೀವಿ, ಸರ್ 30 ದಿವಸ ಜೊತೆ ಇನ್ನೊಂದು 2 ತಿಂಗಳು ಅವರಿಗೆ ಅವಕಾಶ ಮಾಡಿಕೊಡಿ ಅಂತ.
ಹಾಂ ಹಾಂ
ಅದನ್ನು ಅವರಿಬ್ಬರಿಗೂ ಮೊದಲೇ ಹೇಳಿ ಕಳಿಸ್ಕೊಟ್ಟಿರ್ತೀವಿ. ಆ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ತಾರೆ. ಅದಕ್ಕೆ ಒಪ್ಪಿಗೆ ಆದ ನಂತರ ಅವ್ರ ಮೇಲಾಧಿಕಾರಿಗಳ ಒಪ್ಪಿಗೆ ತೊಗೊಂಡು ಬರಬೇಕಾಗುತ್ತೆ. ಬ್ಯಾಂಕರ್ಸ್ ಕೂಡ ಬಂದ ನಂತರ ಅವ್ರವ್ರು ಮಾತಾಡಿಕೊಂಡು ಈ ರೀತಿ ಹೀಗಾಗಿದೆ ನೋಡಿ, ಸ್ವಲ್ಪ ಇದು ಮಾಡ್ಕೊಳ್ರಿ ಅಂತ ಮಾನವೀಯತೆಯೂ ನೋಡ್ಕೊಳ್ಬೇಕಾಗತ್ತೆ.
ಹೌದು ಸರ್. ಯಾ. ಹ್ಞೂ ಹ್ಞೂ ಅಫ್ಕೋರ್ಸ್.
ಆಮೇಲೆ ಈ ಗ್ರಾಹಕರಿಗೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ನೋಡ್ರಪ್ಪ, ಇದೊಂದು ಸಾರಿ ನೀವು ಕಟ್ಟಿ ಮರುಪಾವತಿ ಮಾಡಿದ್ವಿ, ವಿಶ್ವಾಸ ಉಳಿಸ್ಕೊಡ್ರಿ, ಮತ್ತೆ ನಿಮ್ಮನ್ನು ಮುಂದಿನ ವ್ಯವಹಾರಕ್ಕೆ ಭವಿಷ್ಯಕ್ಕೆ ಸಾಲ ಬೇಕನ್ನಿಸ್ತಾ ನೀವು ಬ್ಯಾಂಕರ್ ಬಳಿ ಹೋಗಬೇಕಾಗತ್ತೆ, ಬ್ಯಾಂಕ್ನವ್ರ ಬಳಿ ಅಂತ ಹೇಳಿ ಕಳಿಸಿ ಅಂಥ ಪ್ರಕರಣಗಳನ್ನ ಸೆಟಲ್ಮೆಂಟ್ ಮೂಲಕ ಅಂತ ಏನು ಹೇಳ್ತಾರಲ್ಲ, ಈ ರೀತಿ ಸಂಧಾನದ ಮೂಲಕ ನಾವು ಬಗೆಹರಿಸುವಂಥ ಕೆಲಸ ಮಾಡ್ತೇವೆ.
ಹ್ಞೂ. ಅಫ್ಕೋರ್ಸ್.
ಇಷ್ಟೆಲ್ಲ ಆದಮೇಲೂ ಕೂಡ ಅವರು ತೀರಾ ನಮ್ಗೆ ಆಗೋದಿಲ್ಲ ಸ್ವಾಮಿ, ಕಟ್ಟೋಕ್ಕಾಗೋದಿಲ್ಲ, ನಮಗೇನಾದರೂ ಸ್ವಲ್ಪ ಕಂತುಗಳನ್ನು ಕೊಟ್ಟರೆ ಒಳ್ಳೆಯದು ಅಂತ ಕೇಳಿದರೆ ಕಂತುಗಳ ರೂಪದಲ್ಲಿ, ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಬ್ಯಾಂಕಿನವರ ದಸ್ತಾವೇಜುಗಳನ್ನು ಪರಿಶೀಲಿಸಿ ನಾವೊಂದು ತೀರ್ಪನ್ನು, ಐ ತೀರ್ಪು ಅಂತ ಕರಿತೀವಿ, ಬರಿತೀವಿ, ಜಜ್ಮೆಂಟ್ ಬರಿತೀವಿ.
ಹ್ಞೂ ಹ್ಞೂ. ಐತಿ.
ಅದರ ಮೂಲಕ ಆ ಪ್ರಕರಣ ಇತ್ಯರ್ಥಗೊಳ್ಳುತ್ತೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.